ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನ ಪ್ರಲಾಪವು ಎಂಬ 62ನೆಯ ಸರ್ಗಕ್ಕೆ ಸ್ವಾಗತ. ಮಹಾಬಾಹುವಾಗಿಯೂ ಪುಂಡರೀಕಾಕ್ಷನಾಗಿಯೂ ಇರುವ ಧರ್ಮಾತ್ಮನಾದ ರಾಮನು ಸೀತಾ ವಿರಹದಿಂದ ಮೈಮರೆತವನಾಗಿ ನಾನಾ ವಿಧದಲ್ಲಿ ಗೋಳಿಡುತ್ತಿದ್ದನು. ಸೀತೆಯು ಕಣ್ಣೆದುರಿಗೆ ಇಲ್ಲದಿದ್ದರೂ ಮನ್ಮಥ ತಾಪಕ್ಕೆ ಪರವಶನಾಗಿ ಆ ಸೀತೆಯನ್ನು ಮುಂದಿಟ್ಟುಕೊಂಡು ಮಾತಾಡುವಂತೆಯೇ ಕುಗ್ಗಿದ ಸ್ವರದಿಂದ ಕೂಗುತ್ತಾ, ಪ್ರಿಯೇ, ನಿನಗೆ ಹೂಗಳಲ್ಲಿ ಅತ್ಯಾಸೆ ಇರುವುದರಿಂದ ಹೀಗೆ ಪುಷ್ಪಿತವಾದ ಈ ಅಶೋಕ ವೃಕ್ಷದ ಶಾಖೆಗಳಲ್ಲಿ ಮೈಮರೆಸಿಕೊಳ್ಳುವಂತಿದೆ. ಇದರಿಂದ ನನಗೆ ವಿರಹ ಸಂತಾಪವು ಮೇಲೆ ಮೇಲೆ ಹೆಚ್ಚುತ್ತಿರುವುದೆಂಬುದನ್ನು ಕಾಣೆಯ. ನೀನು ಮರೆಸಿಕೊಂಡರೇನು? ನಾನು ನಿನ್ನನ್ನು ನೋಡಿಬಿಟ್ಟೆನು. ಹೊರಗೆ ಬಾ. ನಿನ್ನ ತೊಡೆಯು ಬಾಳೆಯ ದಿಂಡಿಗೆ ಸಮವಾಗಿರುವುದರಿಂದ ನನ್ನನ್ನು ವಂಚಿಸುವುದಕ್ಕಾಗಿ ನೀನು ಇಲ್ಲಿನ ಬಾಳೆಯ ಗಿಡಗಳಲ್ಲಿ ಅವಿತುಕೊಳ್ಳಬಹುದು. ಆದರೇನು, ಅಲ್ಲಿ ಅವಿತುಕೊಂಡರೂ ನಾನು ಭೇದವನ್ನು ಕಂಡುಹಿಡಿಯಬಲ್ಲೆನು. ನೀನು ಅಲ್ಲಿಯೂ ನನಗೆ ಸಿಕ್ಕದಿರಲಾರೆ. ಎಲೆ ದೇವಿ, ಎಲೆ ಕಲ್ಯಾಣಿ, ನೀನು ಹಾಸ್ಯಕ್ಕಾಗಿ ಈ ಮರದ ತೋಪುಗಳಲ್ಲಿ ಮರೆಸಿಕೊಳ್ಳುತ್ತಿರುವೆಯಾ? ಈ ನಿನ್ನ ಹಾಸ್ಯವು ನನಗೆಷ್ಟು ಸಂಕಟವನ್ನು ಉಂಟು ಮಾಡುವುದೆಂದು ಬಲ್ಲೆಯ? ಎಲೆ ದೇವಿ, ನಿನಗೆ ಈ ಹಾಸ್ಯವೇಕೆ? ಸಾಕು ಬಿಡು. ನೀನು ನನ್ನ ಪ್ರಿಯೆಯಲ್ಲವೇ? ನನ್ನನ್ನು ಹೀಗೆ ಹಾಸ್ಯ ಮಾಡಿ ಬಳಲಿಸುವುದರಿಂದ ನಿನಗೆ ಬಂದ ಪ್ರಯೋಜನವೇನು? ನೀನು ಮಾಡುತ್ತಿದ್ದ ಇತರ ಪರಿಹಾಸಗಳು ಮೊದಲು ನನಗೆ ಎಷ್ಟೋ ಹಿತವಾಗಿದ್ದವು. ಆದರೆ ಅವುಗಳಿಗೆ ಇದು ಸಮಯವಲ್ಲ. ನಾನು ಬಹಳ ಸಂಕಟ ಪಡುತ್ತಿರುವೆನು. ಈಗ ಇದೊಂದು ನನ್ನ ಮನಸ್ಸಿಗೆ ಇಂಪಾಗಿಲ್ಲ. ಎಲೆ ಪ್ರಿಯೆ, ನಿನ್ನ ಪರಿಹಾಸವನ್ನು ನಿಲ್ಲಿಸು. ಅದರಲ್ಲಿಯೂ ಈಗ ಈ ಋಷ್ಯಾಶ್ರಮಗಳಲ್ಲಿ ಈ ಪರಿಹಾಸಗಳನ್ನು ಮಾಡುವುದು ತಪ್ಪು. ನೀನು ಯಾವಾಗಲೂ ಪರಿಹಾಸಶೀಲ ಎಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು. ಆದರೇನು, ಇದು ಸಮಯವಲ್ಲ. ಎಲೆ ವಿಶಾಲಾಕ್ಷಿ, ಬೇಗನೆ ಹೊರಗೆ ಬಂದು ಬಿಡು. ನೀನಿಲ್ಲದುದರಿಂದ ಈ ಆಶ್ರಮವೇ ಹಾಳು ಬಿದ್ದಂತಿರುವುದಲ್ಲ. ವತ್ಸ ಲಕ್ಷ್ಮಣನೇ, ಯಾರೋ ರಾಕ್ಷಸರು ಸೀತೆಯನ್ನು ಭಕ್ಷಿಸಿ ಬಿಟ್ಟಿರಬಹುದು, ಅಥವಾ ಅವಳನ್ನು ಇಲ್ಲಿಂದ ಅಪಹರಿಸಿಕೊಂಡಾದರೂ ಹೋಗಿರಬೇಕು. ಹಾಗಿಲ್ಲದಿದ್ದರೆ ನಾನು ಇಷ್ಟಾವರ್ತಿ ಕೂಗಿ ಮೊರೆಯಿಟ್ಟರೂ ಆಕೆಯು ನನ್ನ ಬಳಿಗೆ ಬಾರದಿರುವಳೆ.
ಎಂದಿಗೂ ಅವಳು ನನ್ನನ್ನು ಹೀಗೆ ಉಪೇಕ್ಷಿಸುವವಳಲ್ಲ. ಎಲೆ ವತ್ಸನೆ, ಈ ಮೃಗಗಳು ಕಣ್ಣೀರು ಬಿಡುತ್ತಿರುವುದನ್ನು ನೋಡಿದರೆ ಸೀತೆಯು ರಾಕ್ಷಸರ ಬಾಯಿಗೆ ತುತ್ತಾದಳೆಂಬುದನ್ನು ಸೂಚಿಸುವಂತೆಯೇ ತೋರುವುದು. ಹಾ ಪ್ರಿಯೆ, ಹಾ ಲೋಕಪೂಜ್ಯಳೇ, ಹಾ ಪತಿವ್ರತ ಶಿರೋಮಣಿ, ಹಾ ವರವರ್ಣಿನಿ, ಎಲ್ಲಿ ಹೋಗಿರುವೆ? ನಿನ್ನನ್ನು ಕೆಡಿಸಬೇಕೆಂದೇ ಕೋರುತ್ತಿದ್ದ ಕೈಕೇಯಿಯ ಕೋರಿಕೆಯು ಈಡೇರಿತಲ್ಲ. ನಾನು ಸೀತೆಯೊಡನೆ ಅಯೋಧ್ಯೆಯಿಂದ ಹೊರಟು ಬಂದು ಈಗ ಅವಳಿಲ್ಲದೆ ಹೇಗೆ ಊರಿಗೆ ಹಿಂತಿರುಗಿ ಹೋಗಲಿ? ಹಾಳು ಬಿದ್ದಿರುವ ಆ ಅಂತಃಪುರಕ್ಕೆ ನಾನು ಪುನಃ ಹೇಗೆ ಕಾಲಿಡಲಿ? ಜನರು ಕಾಡಿನಲ್ಲಿ ಹೆಂಡತಿಯನ್ನು ಕಳೆದುಕೊಂಡು ಬಂದ ನನ್ನನ್ನು ವೀರ್ಯಹೀನನೆಂದು ದಯಾಶೂನ್ಯನೆಂದು ನಿಂದಿಸುವರಲ್ಲ. ಸೀತೆಯನ್ನಗಲಿ ನಾನು ಬದುಕಿರುವುದೇ ಸಾಧ್ಯವಿಲ್ಲದುದರಿಂದ ನನ್ನ ಅಧೈರ್ಯವು ಆಗ ಚೆನ್ನಾಗಿ ಬಯಲಿಗೆ ಬರುವುದು. ಹೆಂಡತಿಯನ್ನು ಕಳ್ಳರ ಪಾಲು ಮಾಡಿ ಬಂದ ನನ್ನ ಹೇಡಿತನವು ಚೆನ್ನಾಗಿ ಹೊರಪಡುವುದು. ಹಾ, ನಾನೇನು ಮಾಡಲಿ? ನಾನು ವನವಾಸವನ್ನು ಮುಗಿಸಿಕೊಂಡು ಊರಿಗೆ ಹೋದ ಮೇಲೆ ಮಿಥಿಲಾಧಿಪತಿಯಾದ ಜನಕನು ಸಪತ್ನೀಕನಾದ ನನ್ನ ಕ್ಷೇಮ ಲಾಭಗಳನ್ನು ವಿಚಾರಿಸುವುದಕ್ಕೆ ಬಂದರೆ ನಾನು ಆತನ ಮುಖವನ್ನು ಹೇಗೆ ನೋಡಲಿ? ಸೀತೆ ಇಲ್ಲದೆ ನಾನೊಬ್ಬನೇ ಹಿಂದಿರುಗಿ ಹೋದುದನ್ನು ಆ ಜನಕನು ನೋಡಿದರೆ ಅವನ ಗತಿಯೇನು? ಅವನಿಗೆ ಮಗಳಲ್ಲಿರುವ ಪ್ರೀತಿಯೋ ಅಸಾಧಾರಣವಾದುದು. ಅವನು ನನ್ನನ್ನು ಕಂಡಾಗಲೇ ಮೂರ್ಛೆ ಬೀಳುವುದರಲ್ಲಿ ಸಂದೇಹವಿಲ್ಲ. ಭರತನ ಆಳ್ವಿಕೆಯಿಂದ ಈಗ ನಮ್ಮ ಅಯೋಧ್ಯೆಯು ಸರ್ವ ವಸ್ತು ಸಮೃದ್ಧವಾಗಿ ಶೋಭಿಸುತ್ತಿದ್ದರು ನಾನು ಪುನಃ ಆ ಅಯೋಧ್ಯೆಗೆ ಕಾಲಿಡಲಾರೆನು. ಸೀತೆ ಇಲ್ಲದ ಮೇಲೆ ಸ್ವರ್ಗವು ನನ್ನ ಪಾಲಿಗೆ ಹಾಳು ಬಿದ್ದಂತೆಯೇ ತೋರಿರುವುದು. ಎಲೆ ವತ್ಸನೆ, ನೀನು ನನ್ನನ್ನು ಈ ಕಾಡಿನಲ್ಲಿಯೇ ಬಿಟ್ಟು ಸುಖವಾಗಿ ಅಯೋಧ್ಯೆಗೆ ಹಿಂತಿರುಗಿ ಹೋಗು. ನಾನು ಸೀತೆಯನ್ನು ಬಿಟ್ಟು ಹೇಗೂ ಕ್ಷಣ ಮಾತ್ರವೂ ಬದುಕಿರಲಾರೆನು. ನೀನು ಹೋಗಿ ಭರತನನ್ನು ಆಲಿಂಗಿಸಿ ಅವನೊಡನೆ ಯಥೇಚ್ಛವಾಗಿ ಭೂಮಿಯನ್ನು ಪಾಲಿಸುತ್ತಿರುವಂತೆ ನಾನು ಹೇಳಿದುದಾಗಿ ಹೇಳು. ನನ್ನ ತಾಯಿಯಾದ ಕೈಕೇಯಿಗೂ ಸುಮಿತ್ರೆಗೂ ಕೌಸಲ್ಯಗೂ ನಾನು ನಮಸ್ಕರಿಸಿದುದಾಗಿ ತಿಳಿಸು. ನೀನು ನನ್ನ ಮಾತನ್ನು ಮೀರಿ ನಡೆಯದವನಾಗಿದ್ದರೆ ನಾನು ಹೇಳಿದಂತೆ ನಡೆಸು. ನನ್ನ ತಾಯಿಯಾದ ಕೌಸಲ್ಯೆಯನ್ನು ನೋಯಿಸದೆ ಸುಖವಾಗಿ ರಕ್ಷಿಸುತ್ತಿರು. ಲಕ್ಷ್ಮಣ, ಇಲ್ಲಿ ನಡೆದ ಸೀತಾಪಹಾರವನ್ನು, ನನ್ನ ಗತಿಯನ್ನು ವಿವರವಾಗಿ ನನ್ನ ತಾಯಿಯಾದ ಕೌಸಲ್ಯಗೆ ತಿಳಿಸಿಬಿಡು ಎಂದು ಪ್ರಲಾಪಿಸಿದನು.
ಹೀಗೆ ರಾಮನು ಸೀತೆಯನ್ನು ಕಾಣದೆ ಪ್ರಲಾಪಿಸುತ್ತಾ ದೈನ್ಯದಿಂದ ಸಂಕಟಪಡುತ್ತಿದ್ದನು. ಲಕ್ಷ್ಮಣನು ಭಯದಿಂದ ಕಂದಿದ ಮುಖವುಳ್ಳವನಾಗಿ ನಡುಗುತ್ತಾ ಮೈಮರೆತು ನಿಂತಿದ್ದನು. ಇಲ್ಲಿಗೆ 62ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.